ಪರಮೇಶ್ವರನ ಸದೋಜಾತ ಮುಖದಿಂದ ಉದ್ಭವಿಸಿ ಬಂದು ಅರಿತು ಏಳ್ನೂರ ವರ್ಷ, ಅರಿಯದು ಏಳ್ನೂರ ವರ್ಷ ಜಗತ್ತಿನ ಸಂಚಾರಗೈದು ಸೊಲ್ಲಾಪುರದ ಸಿದ್ದರಾಮೇಶ್ವರ ಹುಟ್ಟಿ ಬರತಕ್ಕಂಥ ಭವಿಷ್ಯ ವಾಣಿನ ನುಡಿದಿರ್ತಕ್ಕಂಥವ್ರು ಜಗದ್ಗುರು ರೇವಣ ಸಿದ್ದೇಶ್ವರನ ಪಾದಕ್ಕೂ ಕೂಡ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ
ಹೌದು. ಹೌದು ಹೌದು ಹೌದು. ಹಾಕೋತ
ರೇವಣ ಸಿದ್ದೇಶ್ವರನ ಪ್ರಿಯ ಶಿಷ್ಯನಾಗಿರ್ತಕ್ಕಂಥವ್ರು
ಅವ್ರು ಯಾರೇ?
ಸೋರಮದೇವಿಯ ಸುತ್ತ ಬರಮದೇವರ ಕಂದ ಕಳವಿ ನಾರಾಯಣಗೌಡರ ಅಳಿಯ ಕಾಮರತಿಯ ಹಿರಿಯ ಅಕ್ಕಮಾಯವನ ತಮ್ಮನಾಗಿ
ಹೌದು ಹೌದು
ಇದೇ ಧರಣಿ ಮೇಲೆ ಇರ್ತಕ್ಕಂಥ ದುಷ್ಟ ದೈತರನ್ನ ಮರ್ದನ ಮಾಡಿ ಶ್ರೇಷ್ಠರನ್ನ ಪರಿಪಾಲನೆಗೈದು ಹಾಲ ಮತದ ಕುಲದೈವ ಹಂಚಿಕೊಂಡಿರ್ತಕ್ಕಂಥ ನನ್ನಪ್ಪ ಶಿವಸಿದ್ಧ ಬೀರೇಶ್ವರನ ಪಾದಕ್ಕೂ ಕೂಡ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ
ಹೌದು ಹೌದು. ಸಲ್ಲಿಸಿ
ಬೀರೇಶ್ವರನ ಪರಮಶಿಷ್ಯನಾಗಿರ್ತಕ್ಕಂಥವರು
ಅವ್ರು ಯಾರಿಪ್ಪ?
ಕಾಡಿದ್ದ ಗುರುವಿಗೆ ಹುಲಿಗಿಂಡವನ್ನು ತಂದ ಉಣಿಸಿ ಜತ್ತಿ ನಾರಾಯಣಪುರ ನಾಮವನ್ನು ಉಳಿಸಿ ಹುಲಿಜಂತಿ ಅನಸಿ
ಅನಿಸಿ
ಸೊಲ್ಲಾಪುರ ಜಿಲ್ಲೆಯ ಮಂಗಳವಾಡ ತಾಲೂಕಿನ ಸುಕ್ಷೇತ್ರ ಹುಲಿಜಂತಿ ಗ್ರಾಮದೊಳಗೆ ಇಂಬವಾಗಿ ನೆಲೆಸಿರ್ತಕ್ಕಂಥವ್ರು ಮುತ್ಯ ಮಾಳಿಂಗರನ ಪಾದಕ್ಕೂ ಕೂಡ ಭಕ್ತಿ ನಮಸ್ಕಾರಗಳನ್ನು ಸಲ್ಲಿಸಿ
ಹೌದು ಹೌದು. ಸಲ್ಲಿಸಿ
ಮಾಳಿಂಗರಾಯನ ನಾಲ್ಕು ಮಕ್ಕಳಾಗಿರ್ತಕ್ಕಂಥವ್ರು
ಅವ್ರು ಯಾರಿಪ್ಪ?
ರೇಪರಾಯ, ಬೀರಮುತ್ಯ, ಕನ್ಮುತ್ಯ, ಸೋಮುತ್ಯ ಇವರಿಗೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ
ಹೌದು. ಸಲ್ಲಿಸಿ
ಮಾಳಿಂಗರಾಯನ ನಾಲ್ಕು ಮಕ್ಕಳಿದ್ರು ಕೂಡ ಸಾಕಿದ ಮಗನಾಗಿರ್ತಕ್ಕಂಥವ್ರು
ಅವ್ರು ಯಾರೇ?
ತಂದೆ ಅಂಕಣ್ಣಗೌಡ, ತಾಯಿಯ ಶಿವಲಿಂಗಮ್ಮನ ಪುಣ್ಯ ಉದರದಲ್ಲಿ ಜನಿಸಿ ಬಂದು
ನೆನೆಸಿ ಬಂದು
ಗಣ್ಯಾರ ಸಿದ್ಧಿಗೆ ಒಳಗ ಗಾಂಜಾ ಸೇದಿ ಮಳಿ ಸುರಿಸಿ ಪಾವಡ ತೋರಿಸಿ ಅಂಗೈ ಒಳಗ ಅಡಿಗೆ ಮಾಡಿ ನೀರಿನ ಮ್ಯಾಗಿನ ಬೆಣ್ಣೆ ತೆಗೆದು ಕ್ವಾಣಗನೂರು ಕರೆಸಿದ ಉಣಿಸಿರ್ತಕ್ಕಂಥವ್ರು
ತೋರಿಸಿ ಹೌದು ಹೌದು. ಯಾರಿಪ್ಪ?
ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲೆಯ ನೂತನ ತಿಕೋಟ ತಾಲೂಕಿನ ಬೆಜ್ಜರ್ಗಿ ಗ್ರಾಮದಲ್ಲಿ ಕಂತಿ ಕಳೆದಿರ್ತಕ್ಕಂಥ ಬುಳ್ಳಾಣ ಸಿದ್ದನ ಪಾದಕ್ಕೂ ಕೂಡ ಭಕ್ತಿ ನಮಸ್ಕಾರಗಳನ್ನು ಹೇಳುತ್ತಾ ಅದೇ ರೀತಿ ನನ್ನ ಕುಲಗುರು ಆಗಿರ್ತಕ್ಕಂಥವ್ರು ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ತಾಲೂಕಿನಲ್ಲಿ ಇಂಬವಾಗಿ ನೆಲೆಸಿರ್ತಕ್ಕಂಥವ್ರು ನನ್ನ ಮೇಲಿನ ಒಡೆಯನಾಗಿರ್ತಕ್ಕಂಥವ್ರು ಬಾಗೋಡಿ ಸಿದ್ದೇಶ್ವರನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ ಅದೇ ರೀತಿ ಎಲ್ಲರಂತೆ ಬಾಳಿ ಎಲ್ಲರಂತೆ ಬದುಕಿ ಉಂಡ ಊಟ ಕಂಡ ಕನಸು ಹೇಳಿ ಕೈಲಾಸವಾಸಿ ಆಗಿರ್ತಕ್ಕಂಥ
ಹೌದು ಹೌದು. ಹೇಳುತ್ತಾ ಹೌದು. ಯಾರಿಪ್ಪ? ಹೌದು ಹೌದು. ಹೌದು. ಸಲ್ಲಿಸಿ ಹೌದು ಹೌದು. ಹೌದು. ಯಾರಿಪ್ಪ?
ಆ ಮಲ್ಲಪ್ಪ ಮುತ್ಯನ ಒಂದು ಪುಣ್ಯತಿಥಿಯ ಸಲುವಾಗಿ ಇದು ಹದಿಮೂರನೆಯ ಪುಣ್ಯತಿಥಿ.
ಹದಿಮೂರನೇದು.
ಆ ಮಲ್ಲಪ್ಪ ಮುತ್ಯನ ಪಾದಕ್ಕೂ ಕೂಡ ಹೂವಿನ ಮಳಗಿ ಮುತ್ಯನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ ಅದೇ ರೀತಿ ನನ್ನ ಅಜ್ಞಾನದ ಕತ್ತಲೆಯನ್ನು ಹೊಡೆದೋಡಿಸಿ ಸುಜ್ಞಾನದ ದಾರಿಗೆ ತಂದಿರತಕ್ಕಂಥವರು ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ನಾಗೂರು ಗ್ರಾಮದ ನಾಗೂರು ಲಕ್ಷ್ಮಣ ಮಾಸ್ತರ್ ಪಾದಕ್ಕೂ ಕೂಡ ವಂದನೆಗಳನ್ನು ಹೇಳುತ್ತಾ ಅದಕ್ಕೆ ಮಲ್ಲಪ್ಪಣ್ಣ
ಹೌದು ಹೌದು. ಹೌದು ಹೌದು ಹೌದು. ಯಾರಿಪ್ಪ? ಹೌದು ಹೌದು. ಹೇಳುತ್ತಾ ಹೇಳ್ರಿಪ್ಪ.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ
ಏನ್ ಮಾಡಲಿ?
ಮಲ್ಲಪ್ಪ ಮುತ್ಯನ ಒಂದು ಹದಿಮೂರನೇ ಪುಣ್ಯತಿಥಿಯ ಸಲುವಾಗಿ ಈ ರಾತ್ರಿಯ ಜಾಗರಣೆಗೋಸ್ಕರವಾಗಿ ಇಲ್ಲಿ ವಡ್ಡಿವಾಲ ಶಿವಾಸ್ಥಾನದ ಡೊಳ್ಳಿನ ಪದಗಳನ್ನು ನಡಿಲೆ ತಿಳಿದುಕೊಂಡು ಇಲ್ಲಿ ಎರಡು ಸುಪ್ರಸಿದ್ಧ ಡೊಳ್ಳಿನ ಮೇಳಗಳನ್ನು ಬರಮಾಡಿಕೊಂಡಾರ.
ಹೌದಾ? ಹೌದು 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 ಹೌದು.
ಅವು ಯಾವಂತ ಕೇಳಿದ್ರ
ಯಾವ್ರಿಪ್ಪ?
ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ ತಾಲೂಕಿನ ಬಾಗೋಡ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ ಇದು ನಮ್ಮದೈತಿ.
ಇದು ನಮ್ಮದೈತಿ. ಹೌದು ಹೌದು.
ಇನ್ನ ಒಂದು ಯಾವ್ದಂತ ಕೇಳಿದ್ರ
ಯಾವಾಗ್ರಿಪ್ಪ?
ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ ತಾಲೂಕಿನ ಹಿರೇಮಣೂರು ಗ್ರಾಮದ
ಹೌದು. ಯಾವ್ರಿಪ್ಪ? ಯಾವ್ಯಾವ್ರಿ?
ಬೀರ ದೇವರಂದ್ರೆ ನಡೀತದೆ, ಮಾಳಿಂಗರಾಯ ಅಂದ್ರೆ ನಡೀತದೆ, ದೇವರಾಯ ಮುತ್ಯ ಅಂದ್ರೆ ನಡೀತದೆ.
ಹೌದು ಹೌದು ಹೌದು. ದೇವರಾಯ ಮತ್ತೆ ನಡೀತದ.
ಆ ಹಿರೇಮಣೂರು ಗ್ರಾಮದ ಬೀರಲಿಂಗೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ ಇವತ್ತು ನಮ್ಮ ಜೊತೆಯಲ್ಲಿ ಹಾಡ್ತಕ್ಕಂಥ ಮೇಳ.
ರೇಣುಕಾ ತಂಗಿ.
ಆ ಇವೆರಡೂ ಮೇಳಗಳನ್ನ ಇಲ್ಲಿ ಬರಮಾಡಿಕೊಂಡ ನನ್ನ ಆತ್ಮೀಯ ಬಂಧುಗಳೇ, ಇವೆರಡೂ ಮೇಳ ಅಂದ್ರೆ ಸಾಮಾನ್ಯ ಮೇಳ ಅಲ್ಲ.
ಇರ್ಲಿ ಇರ್ಲಿ. ಹೌದು ಹೌದು. ಯಾವ್ರಿಪ್ಪ?
ಆ ದಿನಾಲು ನಾಡ ಮೇಲೆ ತಿರುಗಡೆ ಹಾಡ್ತಿರ್ತಕ್ಕಂಥ ಮೇಳಗಳನ್ನು ಇಲ್ಲಿಗೆ ಬಂದಾವ.
ಹೌದು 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 ಹೌದು.
ನಾವಂತೂ ಇಲ್ಲೇ ಇರ್ತೀವಿ, ಅವ್ರು ಬಂದಾರ. ಕರೆ ಹಾಡುವುದರಲ್ಲಿ ಆಗ್ಲಿ ಮಾತಾಡುವುದರಲ್ಲಿ ಆಗ್ಲಿ ಅನೇಕ ಲೋಪದೋಷಗಳಾಗ್ತಾವ.
ಆಯ್ತವ್ರಿಪ್ಪ.
ಯಾಕಾಗ್ತಾವ ಅಂತ ಕೇಳಿದ್ರ ಆ ಎಲ್ಲಾನು ಎಡಬಿಡದೆ ಕಾರ್ಯಕ್ರಮ ದಿನಾಲು ನಡೆದಾವ.
ಯಾಕ್ರಿಪ್ಪ? ನಡ್ದಾವ ನಡ್ದಾವ ನಡ್ದಾವ.
ನಿನ್ನೆ ನಾವು ಗಡ ಇಂಗ್ಲಾಜ್ ತಾಲೂಕು ಹೋಗಿದ್ದೇವೆ ನಾವು ಕೊಲ್ಲಾಪುರ ಬಲ್ಯಾಕ.
ಕೊಲ್ಲಾಪುರ ಬರ್ಲಿ. ಹೌದು ಹೌದು.
ಏನ್ ನಲ್ವತ್ತು ಕಿಲೋಮೀಟರ್ ಹೋದ್ರೆ ಕೊಲ್ಲಾಪುರ ಮಹಾಲಕ್ಷ್ಮಿ ದರ್ಶನ ಆಗ್ತಿತ್ತು ನಮಗೆ.
ಸಾಡೆ ಕಿಲೋಮೀಟರ್ ಲೆಕ್ಕ ಆಗಿತ್ರಿ.
ಆ ಸಾಡ್ತೀನ್ಸೆ ಕಿಲೋಮೀಟರ್ ಆತಿತ್ತು. ಅಲ್ಲಿ ನಂದಗಡಕ್ಕೆ ಬಂದ್ರೆ ಸಂಗೊಳ್ಳಿ ರಾಯಣ್ಣ ದರ್ಶನ ಆತಿತ್ತು ನಮಗೆ.
ಹಾ ಹಾ.
ಮುಂದೆ ಗೋಕಾಕ್ ಬಂದ್ರೆ ಆ ಫಾಲ್ಸ್ ನೋಡ್ತಿದೀವಿ ನಾವು.
ನೋಡ್ತಿದ್ದೆವು.
ಅಂತಕ್ಕಂಥದ್ದು ಬದಿಗೊತ್ತಿ ಒಪ್ಪುವಂತಕ್ಕಂಥದ್ದು ಹೊತ್ತುಕೊಂಡವರಿಗೆ ಸ್ವೀಕಾರ ಮಾಡ್ಬೇಕಂತ ತಿಳ್ಕೊಂಡು ಆ ಹೆಚ್ಚಿಗೆ ಮಾತನಾಡಲಾರ್ದೆ ಒಂದು ಖ್ಯಾಲಿ ಆಡಿ ನಮ್ಮ ಶ್ರೇಷ್ಠ ಕಲಾವಂತರಿಗೆ ಪಾಳಿ ಹೋಗ್ತದ.
ಹೌದು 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 ಹೌದು.
ಸಭೆ ಶಾಂತತೆಯನ್ನು ಕಾಪಾಡಬೇಕಾಗಿ ವಿನಂತಿ ಇರ್ತದೆ.
ಏನಂತಿರ್ತದೆ?